ನಮ್ಮವ್ರಿಗೆ ಮಾತಾಡಿದ್ದಾರೆ ಸರ್ ಮತ್ತೆ ತಮ್ಮ ವಿರುದ್ಧ ವಾದ್ದಾಳಿಯನ್ನು ಕೂಡ ನಡೆಸಿದ್ದಾರೆ ಯಾರು ಇದನ್ನೆಲ್ಲ ಮಾಡ್ಸೋದು ಶಾಸಕರು ಹತ್ರ ಮಾತಾಡಿಸ್ತಿರೋದು ಯಾರು ಎಲ್ಲ ವಿಚಾರ ಕೂಡ ಮಾತಾಡಿದ್ದಾರೆ ಸರ್ ಯಾವ ಶಾಸಕರು ಕಾಂಗ್ರೆಸ್ನ ಶಾಸಕರುಗಳು ಕೌಂಟರ್ ಮಾಡ್ತಿರೋದು ಯಾರು ಯಾಕೆ ಮಾತಾಡ್ತಿದ್ದಾರೆ ನನಗೆ ಸುದ್ದಿಗೋಷ್ಠಿ ಮಾಡಿದ್ದ ನನಗೆ ಸಚಿವೇ ನನಗೆ ಯಾವ ಸುದ್ದಿನೂ ಗೊತ್ತಿಲ್ಲ ಯಾರು ಪ್ರೆಸ್ ಮಾಡಿದಾರಂತೂ ಗೊತ್ತಿಲ್ಲ ನಾ ಎಲೆಕ್ಷನ್ ಬಿಝಿ ಇದ್ದೀನಿ ನನಗೆ ಯಾರ ಹತ್ರ ಮಾತಾಡಿಸೋವಂಥ ಅವಶ್ಯಕತೆಯೂ ಇಲ್ಲ ನಾನು ಯಾವ ಸ್ಟ್ರೈಕು ಮಾಡಿಸುವಂಥ ನನಗೂ ಅವಶ್ಯಕತೆ ಇಲ್ಲ ನಾನು ಸ್ಟ್ರೈಕ್ ಮಾಡೋವಂಥ ಅವಶ್ಯಕತೆನೂ ಇಲ್ಲ ಬೇರೆಯವ್ರ ಮೇಲೆ ಆರೋಪ ಮಾಡೋವಂಥ ನಿಶ್ಚಿತ ಇಲ್ಲ ನೆರೆಟಿವ್ ಬದಲಾವಣೆ ಮಾಡೋಂಥ ಅವಶ್ಯಕತೆನೂ ಇಲ್ಲ ಅರ್ಥ ಆಯ್ತಾ ಯಾರು ಏನು ನನಗೇನು ಅವಶ್ಯಕತೆ ಇಲ್ಲ ಐ ಆಮ್ ಎ ಹೆಡ್ ಆಫ್ ಎ ಪೊಲಿಟಿಕಲ್ ಪಾರ್ಟಿ ನಮ್ಮ ಬಿಎನ್ಯು ಡಿಸೈನ್ ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಸುಂದರಗೊಳಿಸಲು ಹಿಂದೆ ಸಂಪರ್ಕಿಸಿ ಡಬಲ್ ಸೆವೆನ್ ಏಟ್ ಡಬಲ್ ನೈನ್ ಫೋರ್ ನೈನ್ ಫೋರ್ ಬೊಮ್ಮಸಂತ್ರ ಸರ್ಕಲ್ ವರ್ತೂರ್ ರೋಡ್ ಸರ್ಜಾಪುರ ಹೋಬಳಿ ಆನೇಕಲ್ ತಾಲೂಕು ಬೆಂಗಳೂರು ಈಗ ನಾನು ಅದನ್ನು ಮಾತಾಡೋಕ್ಕೆ ಹೋಗೋಲ್ಲ ಟೈಮ್ ಇಲ್ಲ ಆನ್ಸರ್ ಎಲ್ಲದಕ್ಕೂ ಉತ್ತರ ಕೊಡ್ತದೆ ಈಗ ನಾನು ಉತ್ತರ ಕೊಡಕ್ಕೆ ಹೋಗಲ್ಲಾಯಕಿಂಗಿಲ್ಲ ಯಾರ್ಯಾರು ಬೇಕು ಅವ್ರು ಹಿಡ್ದು ಪಡೆದು ಎಲ್ಲರನ್ನೂ ತಂದು ಒಳಿಕಾಕಿ ಅವರೇನು ನುಂಕೊಳ್ಳಿ ನುಂಕೊಳ್ಳಿ ನಾನೇನೇ ಬರೀ ಎಕ್ಸಿಬಿಟ್ರು ನಾನು ಅಲ್ಲ ಪ್ರೊಡ್ಯೂಸರ್ ಅಲ್ಲ ಐ ಆಮ್ ಆನ್ ಎಕ್ಸಿಬಿಟರ್ ಥಿಯೇಟ್ರ್ ಎಕ್ಸಿಬಿಟರ್ ನಾನು ದೇವೇಗೌಡ ಕುಟುಂಬ ಕಳಂಕ ತರೋದಕ್ಕೆ ರೇವಣ್ಣ ಬಂದಿದ್ದಾರೆ ಅಂತ ಹೇಳಿದ್ದಾರೆ ಪಪ್ಪಾ ನನಗೂ ಹೊಟ್ಟೆವ್ರಿ ಪಾಪ ಐ ಫೀಲ್ ಸಾರಿ ಫಾರ್ ನನಗೂ ಪಾಪ ಆಗಬಾರ್ದು ಒಂದು ದೊಡ್ಡ ಕುಟುಂಬ ಇವೆಲ್ಲ ಆಗಬಾರ್ದು ಅಂತ ನನಗೂ ಐ ಫೀಲ್ ಸಾರಿ ಫಾರ್ ಇ ಅವ್ರಿಗೆ ನಮ್ಮ ಬೆಲೆ ಏನಾದರೂ ಬೈಸ್ಕೊಳ್ಳಿ ನನಗೆ ಯಾವ ಕಾರಣಕ್ಕೂ ಕೆಟ್ಟು ಬಯಸೋನಲ್ಲ ನನಗೆ ಅವಶ್ಯಕತೆಯೂ ಇಲ್ಲ ಐ ಬಿಲೀವ್ ಇನ್ ಲಾಫ್ ನೇಚರ್ ಪ್ರಕೃತಿ ನಿಯಮ ಅಂತಿದೆ ನಾನು ಅನುಭವ್ಸಿರೋನು ನಾನು ಅನುಭವ್ಸಿರೋನು ರಾಜಕಾರಣದಲ್ಲಿ ಷಡ್ಯಂತ್ರ ಅನುಭವ್ಸಿರೋನು ನಾನು ಎಷ್ಟು ಗಟ್ಟಿಯಾಗಿದ್ದೀನಿ ಎಷ್ಟು ಧೈರ್ಯವಾಗಿದ್ದೀನಿ ಎಷ್ಟು ಆತ್ಮವಿಶ್ವಾಸದಿಂದ ಐತೆ ಅಂತಂದ್ಬಿಟ್ಟು ನನಗೆ ಗೊತ್ತಿದೆ ಸೊ ಅದಕ್ಕೆ ನನಗೆ ದೇವರು ನನಗೆ ಎಲ್ಲ ಥರದ ರಕ್ಷಣೆ ಕೂಡ ನನಗೆ ಮಾಡಿದ್ದಾರೆ ಸೊ ನಾನು ಯಾರಿಗೂ ಕೆಟ್ಟು ಬಯಸೋದಿಲ್ಲ ಭಗವಂತ ಎಲ್ಲ ನೋಡ್ಕೊಳ್ಳಿ ಬಟ್ ಕುಮಾರ್ನಿಗೆ ಮಾತ್ರ ನನ್ನ ಬ್ರದರ್ಗೆ ಅಸೆಂಬ್ಲೀಲಿ ಉತ್ತರ ಮಾಡೋಣ